ಬಂಟ್ವಾಳ ಪುರಸಭಾಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭಾ ಸದಸ್ಯರ ತುರ್ತು ಸಭೆ ನಡೆಯಿತು. ಪುರಸಭಾ ವ್ಯಾಪ್ತಿಯಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಸಮಸ್ಯೆಯಿಂದ ಸಾರ್ವಜನಿಕರಿಗೆ ಉಂಟಾದ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳುವ ದೃಷ್ಟಿಯಿಂದ ಪುರಸಭಾ ಕಚೇರಿಯಲ್ಲಿ ತುರ್ತು ಸಭೆ ನಡೆಯಿತು. ಬಂಟ್ವಾಳ ಪುರಸಭಾ ವ್ಯಾಪ್ತಿಯಲ್ಲಿ ಅಲ್ಲಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಹೋಗಿ ಬೇಕಾಬಿಟ್ಟಿ ನೀರು ಪೋಲಾಗುತ್ತಿರುವುದರಿಂದ ಜನರಿಗೆ ಸರಿಯಾದ ಸಮಯದಲ್ಲಿ ಕುಡಿಯುವ ನೀರು ಪೂರೈಕೆಯಾಗುತ್ತಿಲ್ಲ ಎಂಬ ದೂರು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ. ಆದರೆ ಈ ವಿಚಾರವಾಗಿ ಇಲಾಖೆ ಹಾಗೂ ಗುತ್ತಿಗೆದಾರರು ಸ್ಪಂದನೆ ನೀಡುತ್ತಿಲ್ಲ ಎಂಬ ಆರೋಪ ವ್ಯಕ್ತವಾಗಿದ್ದು, ಪರಿಹಾರದ ನಿಟ್ಟಿನಲ್ಲಿ ಸಭೆಯಲ್ಲಿ ಚರ್ಚೆ ನಡೆಯಿತು.
ಬೇರೆ ಇಲಾಖೆಯವರು ತಗೊಂಡಾಗ ಸ್ಪೆಷಲಿ ಹೈವೇಸ್ ಅಲ್ಲಿ ಪೈಪ್ ಲೈನ್, ಕೇಬಲ್ ಇಂಥ ಆಲ್ರೆಡಿ ಎಕ್ಸಿಸ್ಟಿಂಗ್ ಸರ್ವಿಸ್ ಅಲ್ಲಿರೋ ಯುಟಿಲಿಟಿಗಳಿತ್ತು ಅಂದ್ರೆ ಅದನ್ನ ಶಿಫ್ಟ್ ಮಾಡೋ ಜವಾಬ್ದಾರಿ ಅವರಲ್ಲೇ ಇರ್ತದೆ ಸರ್. ಸೊ ಆ ಶಿಫ್ಟಿಂಗ್ ಜವಾಬ್ದಾರಿ ಏನಿದೆ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಆ ಪೈಪ್ ಲೈನ್ಗಳನ್ನ ಮಾತ್ರ ಶಿಫ್ಟ್ ಮಾಡಿರ್ತಾರೆ ಅವರು.
ನಮ್ಗೆ ಪ್ರಶ್ನೆ ಹಾಕುವವರು 1000 ಮಂದಿ ಇದ್ದಾರೆ ಮನೆ. ನಮ್ಮ ಮುಂದೆ ಎದುರುಗಡೆ ಪ್ರತಿಭಟನೆ ಮಾಡುವವರಿದ್ದಾರೆ. ನಾವು ಯಾರಿಗೆ ಉತ್ತರ ಕೊಡಬೇಕು? ನಾವು ಪ್ರತಿಯೊಬ್ಬ ಸಿಟಿಸನ್ಗೂ ನಾವು ಆನ್ಸರೇಬಲ್.
ಜೋರ್ ಜೋರ್ ಗಲಾಟೆ ಆಯಿತು. ನನ್ನ ಹತ್ರ ಕೂಡ ತುಂಬಾ ಜನ ಬಂದರು, ಕಿರಿಕಿರಿ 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 ಆಯಿತು. ನಿಮ್ಗೆ ಒಂದು ಫೋನ್ ಮಾಡಿದ್ದೇನೆ, ಪೊಲೀಸ್ ಸ್ಟೇಷನ್ ಹತ್ರ ಈಗ ಗೇಟ್ ಬ್ಲಾಕ್ ಆಗಿದೆ, ಹಾಗೆ ಆಗಿದೆ, ಹೀಗೆ ಆಗಿದೆ ಅಂತೇಳಿ. ಅಲ್ಲಿ ಶಾಂತಿಗುಡ್ಡೆ ಟ್ಯಾಂಕ್ ಫುಲ್ ಆಗ್ಬೇಕಂತೇಳಿ ಇಲ್ಲಿ ಚೀಫ್ ಆಫೀಸರ್ ಡಿಮೇರನ ಹತ್ರ ಜಗಳ ಮಾಡಿ, ಯಾವ ವಾರ್ಡಿನಲ್ಲಿ ಪುರಸಭೆಯಲ್ಲಿ ನೀರಿಲ್ಲ, ಜಗಳ ಮಾಡಿ ಈಗ ಪಂಪಿಂಗ್ ಎಷ್ಟು ಗಂಟೆ ಆಗ್ತದೆ ಈಗ ಶಾಂತಿಗುಡ್ಡೆಯಲ್ಲಿ 3 ತಿಂಗಳಿಂದ? ಅಲ್ಲಿ ಜನ ಎಷ್ಟ ಇಡ್ಲಿಲ್ವಾ?
ನಮ್ಮ ವಾರ್ಡಿಗೆಲ್ಲ ನೀರೇ ಬರ್ತಿಲ್ಲ ಇವ್ರೆ, ನಮ್ಮ ವಾರ್ಡಿಗೆ ನೀರೇ ಬರ್ತಿಲ್ಲ, ಇಲ್ಲಿ ಪಕ್ಕದ ವಾರ್ಡಲ್ಲಿ ಉಂಟು.
ನಿಮ್ಮ ಕನ್ಸಲ್ಟೇಷನ್, ನಿಮ್ಮ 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 ನಿಷ್ಪ್ರಯೋಜಕ ಇದರಿಂದಾಗಿ ನಾವೇ
ಗೋವಿಂದ ಪ್ರಭು ಅವರಿಗೆ ಒಂದು ಕನ್ಸರ್ನ್ ರೈಸ್ ಮಾಡಿ ಕ್ವೆಶನ್ ಮಾಡಿದ್ರು, ನೀವು ಫುಡ್ ಸೋಲ್ಜರ್ಸ್ ಅಂತ ಹೇಳ್ತೀರಿ, ನಮ್ಗೆ ರೆಸ್ಪಾಂಡ್ ಮಾಡಲ್ಲ, ನೀವು ಹೇಗೆ ಬಿಹೇವ್ ಮಾಡ್ತೀರಿ, ನಿಮ್ಮ ಫಾಲೋವರ್ಸ್ ಅದೇ ರೀತಿ, ನಿಮ್ಮ ಕೆಳಗಡೆ ಕೆಲಸ ಮಾಡುವವರು ಅದೇ ರೀತಿ ಬಿಹೇವ್ ಮಾಡ್ತಾರೆ. ಅವರು ಗೋವಿಂದ್ ಪ್ರಭುಗೆ ರೆಸ್ಪಾಂಡ್ ಮಾಡಲ್ಲ, ನಿಮ್ಮ ಅಸಿಸ್ಟೆಂಟ್ ನಮ್ಗೆ ರೆಸ್ಪಾಂಡ್ ಮಾಡಲ್ಲ. ನೀವು ಆನ್ಸರ್ ಕೊಡಿ, ಯಾಕೆ ರೆಸ್ಪಾಂಡ್ ಮಾಡಿಲ್ಲ ಅಂತ ಸೀನಿಯರ್ ಮೆಂಬರ್ಗೆ. ಅವರು ಒಂದು ಕನ್ಸರ್ನ್ ಅಲ್ಲಿ ನಿಮ್ಗೆ ಕಂಪ್ಲೇಂಟ್ ಮಾಡಿದ್ರು, ನೀವು ರೆಸ್ಪಾಂಡ್ ಮಾಡ್ಲಿಕ್ಕೆ ಇಷ್ಟು ಟೈಮ್ ಯಾಕೆ ನಿಮ್ಗೆ ಹೇಳಿ ಈಗ.
ಇಷ್ಟು ಬಾಯಿಗೆಲ್ಲ ನಾವು ಸಹ ತಿಂದಿದ್ದೇವೆ ಪಬ್ಲಿಕ್ ಇಂದ, ನಾವು ಕಂಪ್ಲೇಂಟ್ ಮಾಡಿದ್ರೆ ಆಗ್ತದ ನಮ್ಮಲ್ಲಿ?
ಒಂದು ನೀವು ಹೇಳಿ ಯಾಕೆ ರೆಸ್ಪಾಂಡ್ ಮಾಡಿಲ್ಲ ಅವರಿಗೆ?
ಎಲ್ಲ ಒಂದು ನೀರೇ ಬರುದಿಲ್ಲ, ಒಂದು ಇಂಚು. ನಾವು ಮತ್ತೆ ಏನ್ ಮಾಡ್ಬೇಕು? ಇಲ್ಲಿ ಕುತ್ಕೊಳ್ಬೇಕು, ಮೀಟಿಂಗ್ ನಡ್ಲಿಕ್ಕೆ ಬಿಡಬಾರ್ದಿತ್ತು ಇವತ್ತು. ನಾನು ಯಾಕೆ ಸುಮ್ಮನೆ ಇದ್ದದ್ದು? ಬೇಡ ಬೇಡ ಕತೆ ಇರ್ತದೆ ಮಾತಾಡ್ತಾ
ಅಲ್ಲಲ್ಲ, ನೀವು ಯಾಕೆ ರೆಸ್ಪಾಂಡ್ ಮಾಡಿಲ್ಲ?
ಅಲ್ಲ. ನಾನು ಪುರಸಭಾ ಸದಸ್ಯ, ನಾನು ವಾರ್ಡಿನ ವಿಷಯ ಮಾತಾಡಲಿ ಹೋಗುದಿಲ್ಲ. ನಮ್ಮ ಪುರಸಭೆಯಲ್ಲಿ 45,000 ಜನರಿಗೆ ಕೂಡ ನೀರು ಬರಬೇಕು, ನೀರು ಸಿಗ್ಬೇಕು.
ಮೊನ್ನೆ
ಸ್ಟಾರ್ಟ್ ಆಯ್ತು, ಎಷ್ಟು ಪರ್ಸೆಂಟ್ ಆಯ್ತು ನಿಮ್ಮ ಕೆಲಸ ಅಂತ ಹೇಳಿ ಹೇಳಿ, ಎಷ್ಟು ಪರ್ಸೆಂಟ್?
ಎಲ್ಲಿ ಎಲ್ಲಿ ಆಗಿ ಹೊಸ ಕಾಲೋನಿ
ಒಂದೇ ಒಂದೇ ಒಂದು ಶಬ್ದದಲ್ಲಿ ಹೇಳಿ, ಎಷ್ಟು ಪರ್ಸೆಂಟ್ ಎಷ್ಟು ಪರ್ಸೆಂಟ್ ಅಂತ ಹೇಳಿ.
ಆನ್ಸರ್ ಮಾಡಿ, ಒಂದೊಂದಾಗಿ ಆನ್ಸರ್ ಮಾಡಿ.
ಎರಡನೇ ಎಷ್ಟು 90% ಅಂತ ನೀವೇ ಹೇಳ್ತೀರ, ಅವ 40% ಹೇಳಿದ ಮೊನ್ನೆ.
ನಾಚಿಕೆ ಆಗುದಿಲ್ವಾ? ನಿಮ್ಮ ತಲೆಯಲ್ಲಿ ಸಿಂಬೆ ಉಂಟಾ?
ನಾಚಿಕೆ ಆಗುದಿಲ್ಲ.
ನೀವು ಕೂಡ ಕಟ್ಟಾಡಿದ್ದೀರಿ, ನಾನು ಕೂಡ ಕಟ್ಟಾಡಿದ್ದೇನೆ. ಬಂಟ್ವಾಳ ಪೇಟೆಯಲ್ಲಿ ಪೈಪ್ ಇಲ್ಲ ಅಂತ ಹೇಳಿ ಕಾಂಕ್ರೀಟ್ ಹಾಕುವಾಗ ಅಡಿಯಲ್ಲಿ ಪೈಪ್ ಹಾಕಿದ್ರು, ಈ ಕೂಡ ಕೊಂಬೆ ಉಂಟು. ಶಾಸಕರು ವಾರಕ್ಕೊಂದ್ಸತಿ ಆ ರೋಡಿಗೆ ಹೋಗ್ತಾರೆ. ಈ ಕೂಡ ಕೊಂಬೆ ಉಂಟು.
ಅಲ್ಲ, ನೀವು ಯಾವ ಬೇಸಲ್ಲಿ 90% ಹೇಳಿದ್ರಿ?
ಪೇಟೆ ಒಳಗಡೆ ಆಗ್ಲಿಲ್ಲ. ಯಾವ ಬೇಸಲ್ಲಿ ಹೇಳ್ತಾ ಇದ್ದೀರಿ ನೀವು? ಯಾವ ಗ್ರೌಂಡ್ನಲ್ಲಿ ಹೇಳ್ತಾ ಇದ್ದೀರಿ? ಎಲ್ಲಾದ್ರೂ ಕೆಲಸ ಮಾಡಿದ್ದಾರೆ? ಮುನ್ಸಿಪಾಲಿಟಿ ಕ್ಲೈಂಟ್ಸ್ ಇರುವಾಗ ನೀವು ಒಂದು ಇನ್ಫಾರ್ಮ್ ಮಾಡಿದ್ದಾರೆ ಅವರಿಗೆ ಮಾರಿಬಿಟ್ಟಿದ್ದೇನೆ ನಾನು ದೇವರು ಇಂಥ ದೇವರಾಜಿಗೆ.
ಅವರ ಗಮನಕ್ಕೆ ತರಬೇಕು.
ಮಾತಾಡಿ ಮಾತಾಡುವಾಗ ಮಾತಾಡಿ.
ನೀವು ಯಾಕೆ ಹೊಡೆದು ಬಿಟ್ಟೆ ನಾನು.
ನೀವು ಸಮಾಧಾನ ಮಾಡಿ ಹೋಗೋದಾದ್ರೆ ಹೋಗಿ.
95 ಕೇಸ್ ಜೋರು ಯಾರಿಲ್ಲ, ಇಲ್ಲ, ಹೆದರುವವರು ಯಾರಿಲ್ಲ.
ಅಧ್ಯಕ್ಷರೇ, ನೀವೊಂದು ನಿರ್ಣಯ ಮಾಡಿ.
ನೀವು
ಅಧ್ಯಕ್ಷರೇ, ಒಂದು ರೂಲಿಂಗ್ ಕೊಡಿ. ಎಂತ ಲೋಕಾಯುಕ್ತ ಕಾಯ್ದೆ, ಲೋಕಾಯುಕ್ತ
ನಾನು ಕೇಳಿ ಕೇಳಿ
ಲೋಕಾಯುಕ್ತ ರೋಡಿ
ಇದು ಅಗತ್ಯವೇ ಇಲ್ಲ.
ಈಗ ಈಗ ಒಂದು ವಿಚಾರ.
ಈ ಸ್ಕೀಮ್ ಅಗತ್ಯವೇ ಇಲ್ಲ ನಮ್ಗೆ.
ಅಗತ್ಯವೇ ಇಲ್ಲ, ಮಾತಾಡಬೇಡಿ.
ನಮ್ಗೆ ಪುರಸಭೆಯದು ಕಟ್ಟಿದ ಎಷ್ಟು ದುಡ್ಡು ಉಂಟಲ್ಲ, 2 ಕೋಟಿ ಹಣ, ಅದನ್ನು ವಾಪಸ್ ಕೊಡಿ ನಮ್ಗೆ. ನಮ್ಗೆ ಈ ನೀರಿನ ಸ್ಕೀಮೇ ಬೇಡ. ನಾವು ಹಳದ ನೀರೆಲ್ಲ
ಬಾರಿ ಬೇಜಾರು.
ನಾವೆಂತ ಬೈಕಲ್ ನಿಲ್ಲಿಕ್ಕೆ ಬಂದದ್ದ? ಬೈಕಲು ಎಲ್ಲರೂ ಬೈದೆಯಾ? ನೀವು ಸಹ ಬೈಯುದು, ಜನಗಳು ಬೈಯುದು, ಇವರು ಸಹ ಬೈಯುದು ಅಂದ್ರೆ ಅದಕ್ಕೆ ಅರ್ಥ ಇಲ್ವಾ?
ನಾನು ಎಷ್ಟು ಕೋಆಪರೇಟ್ ಕೊಂಡೆ, ಎಷ್ಟು ಪೇಷನ್ಸ್ ತೆಗೆದುಕೊಂಡೆ ಅಂತ ಹೇಳಿದ್ರೆ, ಅವನು ಕಂಪ್ಲೇಂಟ್ ಇವರು ಅವನ ಮೇಲೆ ಕೇಳಿ, ಚೀಫ್ ಆಫೀಸರ್ ಕೇಳಿ, ಒಂದು 40-50 ಜನ ಚೇಂಬರ್ ಒಳಗಿದ್ದಾರೆ.
ಇದೊಂದು ಇಲ್ಲಿ ಪುರಸಭೆಯಿಂದ ನೋಟಿಸ್ ಹೋದ, ಇಲ್ಲಿಂದ ಪುರಸಭೆಯಿಂದ ಒಂದು ನಿಮ್ಗೆ ನೋಟಿಸ್ ಹೋಗಿದೆ, ಕೆಲಸ ನಿಲ್ಲಿಸಿ ಅಂತ.
ನಾನು ಅವರಿಗೆ ಸಮಾಧಾನ ಮಾಡ್ತಾ ಇದ್ದೇನೆ.
ಅದಾದ್ರೂ ನೋಡಿದ್ದೀರಾ?
ಒಂದು ಮಿನಿಟ್.
ಒಂದು ಕಾಂಕ್ರೀಟ್ ಕಳಪೆ ಗುಣಮಟ್ಟದ ಒಂದು ಕಾಂಕ್ರೀಟ್ ಆಗಿದೆ, ಒಡೆದೋಗಿದೆ ಕಾಂಕ್ರೀಟ್ ಎಲ್ಲ. ಎಂತಕ್ಕೆ ಮಾಡ್ಬೇಕು ನೀವು ಕೆಲಸ?
ಇಲ್ಲಿ ಮಾಡಿದ್ದಾರೆ ಅಂತ ಆಗ್ಬೇಕಲ್ಲ.
ಕೇಳಿ ಒಂದು ನೋಡಿ ನೋಡಿ ಇದು ನೋಡಿ ನಿಮಗೆ ಅದನ್ನು ಒಂದು ಹೋಗಿ ಕೆಲಸ ನಿಲ್ಲಿಸಿದ್ದೀರಾ ನೀವು?
ಈಗ ಎರಡನೇ ಹಂತದಲ್ಲಿಯೂ ಕಾಂಕ್ರೀಟ್ ಮಾಡಿಲ್ಲ ಎಲ್ಲಿಯೂ. ಒಂದು ಹಂತ ಹೋಯ್ತು ಅಂತೇಳಿ 2 ಕೋಟಿ 40 ಜಕ್ರಿಬೆಟ್ಟ ರೋಡಿಗೆ ಹೋಯ್ತು ಅಂತ ಆಯ್ತು. ಎರಡನೇ ಹಂತದಲ್ಲಿ ಮಾಡಬೇಕಾದ್ರೂ ಕಾಂಕ್ರೀಟ್ ಮಾಡ್ಬೇಕು, ಯಾರು ಮಾಡಿಲ್ಲ.
ಅಲ್ಲ, ಅದು ಬಿಡಿ, ನಿಮ್ಗೊಂದು ಒಂದು ಸ್ವಲ್ಪ ಆದ್ರೂ ಒಂದು ಸಮಾಧಾನ ಆದ್ರೂ ಉಂಟು ಆ ಕೆಲಸದ ಮೇಲೆ?
Bhadra Electronics Furnitures and Home Appliances, Naveen Madantyar.